ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you Nitish, thank you, thank you.
sir, ಕಳೆದ ಸಂಚಿಕೆಯಲ್ಲಿ ಒಂದು ಒಳ್ಳೆ ಎಂಡಿಂಗನ್ನು ನಿಲ್ಲಿಸಿದ್ವಿ, ಒಂದು ಒಳ್ಳೆ ಪಾಯಿಂಟ್ ಇತ್ತು.
Yes.
ಆ ಪಾಯಿಂಟ್ ಏನಪ್ಪ ಅಂದರೆ, ರವಿಚಂದ್ರನ್ ಅವರು ಅವ್ರ ಬಗ್ಗೆ ಮಾತಾಡುವಂಥ ರೀತಿ, ಸುಮಾರು ಜನ ಬರೀ ರೀಮೇಕ್ ಸಿನಿಮಾಗಳೇ ಮಾಡಿದ್ದಾರೆ ಜಾಸ್ತಿ ಅವ್ರ ಕರಿಯರಲ್ಲಿ. ಆಮೇಲೆ ಬರೀ ಫ್ಲಾಪ್ಸ್ನೇ ನೋಡಿದೆ, ಒಂದು ಸಿನಿಮಾ ಹಿಟ್ ಕೊಟ್ಟರೆ ಒಂದು 10 ಸಿನಿಮಾ ಫ್ಲಾಪ್ ಕೊಡ್ತಾರೆ ಅಂತ ಇವೆಲ್ಲ ಮಾತುಗಳು ಸುಮಾರು ಕೇಳ್ಬಿಟ್ಟಿದ್ದೀನಿ ನಾನು ಕೂಡ. ಆ್ಯಂಡ್ ಯಾಕೆ ಸರ್ ಇದು ನಿಜಾನ ಫಸ್ಟ್ ಆಫ್ ಆಲ್?
ಇಲ್ಲ, ಹಾಗೇನಿಲ್ಲ. ಆದರೆ ಬಟ್ ನಾನು ರಮೇಶ್ ಅರವಿಂದ್ ಅನ್ನು ಇಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅವರಿಗೆ ರಮೇಶ್ ಅರವಿಂದ್ ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂತ ಆದಾಗ ಫಸ್ಟ್ ಫಿಲ್ಮ್ ಆಯ್ಕೆ ಮಾಡಿಕೊಂಡು ರಾಮಶ್ಯಾಮ ಭಾಮ.
ಹೌದು,
ಸೊ ರೀಮೇಕ್. ನಾನು ರೀಮೇಕ್ ಯಾಕೆ ತೊಗೊಂಡ್ರಿ, ಇಷ್ಟು ಟ್ಯಾಲೆಂಟ್ ಇದೆ ನಿಮಗೆ, ಒರಿಜಿನಲ್ ಕಥೆನೇ ತೊಗೋಬೋದಿತ್ತಲ್ಲ, ಯಾವುದೋ ಕಾದಂಬರಿನ ಅಥವಾ ಯಾವುದೋ ಸ್ಫೂರ್ತಿಯಿಂದ ಅಂಥೇಳಿ ತೊಗೋಬೋದಿತ್ತಲ್ಲ ಅಂತ ಕೇಳಿದರೆ, ಇಲ್ಲ, ನನ್ನ ಫಸ್ಟ್ ಫಿಲ್ಮು, ನನಗೆ ನಂಬಿಕೆ ಬರಬೇಕು, ಆಡಿಯನ್ಸಿಗೆ ನಂಬಿಕೆ ಬರಬೇಕು, ನನ್ನ ಪ್ರೊಡ್ಯೂಸರಿಗೆ ನಂಬಿಕೆ ಬರಬೇಕು, ಎಟ್ ಎನಿ ಕಾಸ್ಟ್ ಗೆಲ್ಲೇಬೇಕು ಅಂತ. ಗೆಲ್ಲೇಬೇಕು ಅಂತ ಹೇಳಿದ್ರೆ ಸಿನಿಮಾ ನನ್ನ ಕಣ್ಣಲ್ಲಿರಬೇಕು ಎದುರು, ಅದು ರೀಮೇಕ್. ಆ ಕಾರಣಕ್ಕೆ ನಾನು ರೀಮೇಕನ್ನು ಆಯ್ಕೆ ಮಾಡಿಕೊಂಡೆ ಅಂತೇಳಿ ಸಮರ್ಥನೆ ಕೊಟ್ಟಿದ್ದು ರಮೇಶ್ ಅರವಿಂದ್ ನನ್ನ ಹತ್ರ. ಅದೇ ಪಾಯಿಂಟ್ ಇಲ್ಲಿ ಇರ್ಬೋದು ಏನೋ ಗೊತ್ತಿಲ್ಲ. ಪ್ರೇಮಲೋಕ
ಸೋಮೇಕ್,
ಸೋಮೇಕ್ ಅದು ಯಾವುದರ ಇದು ಸ್ಫೂರ್ತಿಯಿಂದ ಹೇಳ್ಬೋದು. ಯಾವುದು ಹಾಡನ್ನು ಯಾವುದೋ ರಾಜ್ ಕಪೂರ್ ಆ ಕಾಲ ಶೋಮೆನ್, ಹಿಂದಿ ಶೋಮೆನ್, ಇಲ್ಲಿ ಶೋಮೆನ್ ನಮ್ಮ ರವಿಚಂದ್ರನ್ ಅಂತೇಳಿ ನಾವು ಬ್ರ್ಯಾಂಡೆಡ್.
ಹೌದು ಹೌದು
ಸೊ ಅದನ್ನೆಲ್ಲ ಕೆಲವು ಸ್ಫೂರ್ತಿಯಿಂದ ಮಾಡ್ಕೊಂಡಿರ್ಬೋದೇನೋ. ಅದರ ಹೊರತಾಗಿ ಟೋಟಲ್ ಆ ಕತೆ ಇದೆಯಲ್ಲ, ಅದು ಕತೆಗಿಂತ ಹೆಚ್ಚಾಗಿ ನಿರೂಪಣೆ ಅದು, ಮತ್ತು ವಿಜುವಲ್ ಆಗಿ ನಾವು ನೋಡಿರೋದು, ಕೇಳಿರೋದು, ಅದು ಅಂಶಲೆಕ್ಕ ಇರೋದು.
ಸರ್. ಈಗ ನಾವು ಸುಮಾರು ಸೊಮೆಕ್ ಸಿನಿಮಾಗಳು ನೋಡಿದ್ದೀವಿ ರವಿಚಂದ್ರನ್ ಅವ್ರದ್ದು.
ಹೌದು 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 ಹೌದು.
ಪುಟ್ಟನಂಜ ಆಗಿರ್ಬೋದು, ಅಥವಾ ಸಿಪಾಯಿ ಆಗಿರ್ಬೋದು, ಮಲ್ಲ ಆಗಿರ್ಬೋದು. ಸೊ ಜನ
ಇಲ್ಲ, ಇದು ಈಗ ಸೊಮೇಕು ಅಂತ ಹೊರಟಿರೋದೇ ಮಂಜನಹನಿ.
ಮಂಜಿನ ಹನಿ
ಹಾಂ, ಏನಾಯಿತು? ಎಷ್ಟು ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ?
ಸರ್, ಅದೇನು ಸರ್ ಅದು ಮಂಜಿನ ಹನಿ?
ಆಗಲ್ಲ.
ನಾನೊಂದು 10 ವರ್ಷದಿಂದ ಕೇಳ್ತಾ ಇದ್ದೀನಿ ಸರ್ ಅದು.
ಹೌದು, ಮಂಜಿನ ಹನಿ ಅದು ಅವರ ಕನಸು. ಅದು ಅದು ಏನು ಹೇಳೋದು ಅದಕ್ಕೆ, ಒಂದನ್ನು ಪ್ರೀತಿಸ್ಲಿಕ್ಕೆ ಹೊರಟುಬಿಟ್ರೆ ಅಲ್ಲಿಂದ ಹೊರಗೆ ಬರಲ್ಲ ಅವರು. ಅದನ್ನು ಏನು ಏಕಾಂಗಿನೂ ಅದನ್ನೇ ಸಮಸ್ಯೆ. ಏಕಾಂಗಿ ಯಾವ ಸಿನಿಮಾದ ರೀಮೇಕ್ ಇಲ್ಲ, ಅದು ಫ್ಲಾಪ್ ಆಯಿತು ಅಂತೇಳಿ ಇಲ್ಲ, ನನ್ನ ದೃಷ್ಟಿಯಲ್ಲಿ ಅದು ಏನೋ ಆಗಬೇಕಿತ್ತು ಅದು ಆಗಿಲ್ಲ ಅಂತ ರೀಶೂಟ್ ಮಾಡಿದ್ದಾರೆ.
20 ದಿವಸ ರೀಶೂಟ್ ಮಾಡಿದ್ದಾರೆ, ಅದಕ್ಕೆ ಸೇರಿಸಿದ್ದಾರೆ, ಮತ್ತೆ ರಿಲೀಸ್ ಮಾಡಿದ್ದಾರೆ. ಆಗಿಲ್ಲ, ಜನ ಅಕ್ಸೆಪ್ಟ್ ಮಾಡಿಲ್ಲ. ಒಂದು ಸಲ ಅಕ್ಸೆಪ್ಟ್ ಮಾಡದಿದ್ದರೆ ಮತ್ತು ಅದನ್ನು ಏನೇ ಬ್ರಹ್ಮಾಂಡ ವರ್ಕ್ ಮಾಡಿದರೂ ಅದು ಗೆಲ್ಲಲ್ಲ. ಅದು ಹಾಗೆ ಆಯಿತು ಏಕಾಂಗಿ. ನನಗೆ ಪುಟ್ಟಣ್ಣ ನೆನಪಾಗ್ತಾರೆ. ಅವರು ಧರಣಿ ಮಂಡಲ ಮಧ್ಯದೊಳಗೆ ಅಂತ ಒಂದು ಸಿನಿಮಾ ಮಾಡಿದರು. ನಾವೆಲ್ಲ ಉಗಿದು ಉಪ್ಪಿನಕಾಯಿ ಹಾಕಿಬಿಟ್ಟಿದ್ವಿ. ಅಂದರೆ ಸಬ್ಜೆಕ್ಟ್ ಚೆನ್ನಾಗಿದೆ, ಅದು ನಿರೂಪಣೆ ಮಾಡಿದ್ದು ಸರಿ ಇಲ್ಲ ಅಂತ. ಅವರು ನಮ್ಮ ಎದುರು ಕೂತ್ಕೊಂಡು ಪುಟ್ಟಣ್ಣ ಹೇಳ್ತಾಯಿದ್ರು, ಈಗಲ್ರಿ ಸವಾಲು ಹಾಕೋಗೆ 10 ವರ್ಷದ ನಂತರ ಧರಣಿ ಮಂಡಲ ಮಧ್ಯದೊಳಗೆ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಈಗ 30 ವರ್ಷ ಕಳೀತು, ಏನಾಗಿಲ್ಲ. ಅದೊಂದು ತಲೆಯಲ್ಲಿ ಇದ್ದು ಬಿಡ್ತದೆ, ಯಾವುದೋ ಒಂದು ಹಂತದಲ್ಲಿ ನಿರ್ದೇಶಕರಿಗೆ ಹೋಗ್ಬಿಡ್ತದೆ ಅಂತ ಅನಿಸುತ್ತೆ.
ಅಂದರೆ ಆ ಜನರಿಗೆ ತಲುಪೇ ತಲುಪುತ್ತೆ ಅಂತ ಒಂದು ಗ್ಯಾರಂಟಿ.
ಹೌದು, ತಲುಪುತ್ತೆ ಅಂತೇಳಿ. ಏಕಾಂಗಿ ಆ ಬಗ್ಗೆನೂ ನಂಬಿಕೆ ಇದ್ದಿದ್ದು ರವಿಚಂದ್ರನಿಗೆ ಅದನ್ನೇ, ಬಟ್ ಆಗಿಲ್ಲ.
ಸೊ ಅದೇ ಸರಿ, ನಾವು ಯಾವುದೇ ಸ್ಟೇಜ್ ಮೇಲೆ ನೋಡಿದ್ರು ರವಿಚಂದ್ರನ್ ಅವರು ಎರಡು ಸಿನಿಮಾ ಹೆಸರಲ್ಲೇ ಹೇಳ್ತಾರೆ, ಒಂದು ಏಕಾಂಗಿ, ಒಂದು ಪ್ರೇಮಲೋಕ.
ಹಾಂ, ಹೌದು.
ಅವಾಗ ಪ್ರೇಮಲೋಕ ಮಾಡಿದ್ದೆ ಅಂತ ಹೇಳ್ತಾರೆ, ಏಕಾಂಗಿ ಮಾಡಿದ್ದೆ ಅಂತ ಹೇಳ್ತಾರೆ.
ಹ್ಞೂ, ಅದನ್ನು ನಾನು ಕೇಳಿ ಆಯಿತು. ಯಾವುದು ಮಾತಾಡುವಾಗ ನಾನು ಹೇಳ್ತಾ ಇದ್ದೆ, ಪ್ರೇಮಲೋಕ ಪದೇ ಪದೇ ಹೇಳ್ಕೊಂಡು ಏನು ತಿರುಗ್ತೀರಿ, ಅದು ಎಷ್ಟು ಅಂತ ಹೇಳ್ತೀರಿ, 30 ವರ್ಷದಿಂದ ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ಯಾರಾದರೂ ತಂದೆ ತಾಯಿನ ಮರೀದುಂಟಾ ಅಂತೇಳಿ ಒಂದು ಮಾತು, ಒಂದೇ ಮಾತಿನಲ್ಲಿ ಅದನ್ನು ಮುಗಿಸ್ಬಿಟ್ರು ಅವರು. ಅಂದರೆ ನನ್ನನ್ನು ಹುಟ್ಟಿಸಿದವೇ ಪ್ರೇಮಲೋಕ. ನಾನು ಆ್ಯಸ್ ಎ ಸಿನಿಮಾ ಮ್ಯಾನ್ ಆಗಿ ನನ್ನನ್ನು ಹುಟ್ಟಿಸಿದ್ದೇ ಪ್ರೇಮಲೋಕ. ಅದನ್ನು ಮರೆಯೋದು ಹೇಗೆ? ತಂದೆ ತಾಯಿಯನ್ನು ಯಾರು ಮರೆಯಲ್ವೋ ಈ ಪ್ರೇಮಲೋಕ ನಾನು ಹಾಗೆ ಮರೆಯಲ್ಲ ಅಂತ ನಾನು ಬಾಯಿ ಮುಚ್ಚಿಸಿದರು.
ಹಾಗೆ ಏಕಾಂಗಿನ ಮರೆಯಲ್ಲ ಅವರು.
ಅವರು ಮರೀಲಿಕ್ಕೆ ಸಾಧ್ಯ ಇಲ್ಲ, ಮರೀಲಿಕ್ಕೆ ಸಾಧ್ಯ ಇಲ್ಲ ಯಾವತ್ತೂ ಕೂಡ. ಇವತ್ತಿಗೆ ಹೋದರೂ ಕೂಡ. ಆಮೇಲೆ ಅವ್ರಿಗೆ ಭಾರಿ ಖುಷಿ ಕೊಟ್ಟಿದ್ದು, ಅದಕ್ಕೆ 5-6 ಪ್ರಶಸ್ತಿ ಬಂತು.
ಏಕಾಂಗಿಗೆ ಅಂದರೆ ಸೂಪರ್ ಫ್ಲಾಪ್ ಸಿನಿಮಾ ಅಲ್ವಾ ಸರ್ ಅದು?
ಓ, ಮತ್ತು ಅದಕ್ಕೆ ಸಂಬಂಧನೇ ಇಲ್ಲ. ಈಗ ಈ ವರ್ಷ ಒಂದು ಪ್ರಶಸ್ತಿ ಬಂತು, ಅದೇನು ಬೋರೇಗೌಡ ಅಂತೇಳಿ, ಯಾರು ನೋಡಿದಾರಾ? First film, best film award, ರಾಜ್ಯ ಪ್ರಶಸ್ತಿ. ಸೆಕೆಂಡ್ ಇದಕ್ಕೆ ಹೋಯ್ತು ಚಾರ್ಲಿಗೆ. ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಸಾಧ್ಯನಾ ನಾವು? ಆ ಟೀಮ್ ಹೇಗೆ ಆಯ್ಕೆ ಮಾಡ್ತೋ ಹಾಗೆ 5-6 ಅವಾರ್ಡು ಏಕಾಂಗಿಗೆ. ಖುಷಿ, ಅಟ್ಲೀಸ್ಟ್ ಅದಾದ್ರು ಬಂತಲ್ಲ ಅಂತೇಳಿ.
ಸರ್? ಅಂದರೆ ನಾವು ಚಿಕ್ಕವರಿದ್ದಾಗೆಲ್ಲ
ಲೈಫಲ್ಲಿ ಎಕ್ಸ್ಪೆಕ್ಟ್ ಮಾಡಿರಲಿಕ್ಕಿಲ್ಲ ನನಗೆ ಒಂದು ಸ್ಟೇಟ್ ಅವಾರ್ಡ್ ಬರ್ತದೆ ಅಂತೇಳಿ, ಬಂದ್ಬಿಡ್ತಲ್ಲ.
ಹೌದು ಸರ್, ನಾವು ಹಂಗೆ ಯೋಚನೆ ಮಾಡಿರಲಿಲ್ಲ. ಈ ಏಕಾಂಗಿ ಸಿನಿಮಾ ಬಗ್ಗೆ ರವಿಚಂದ್ರನ್ ಅವರು ಪ್ರೊಡ್ಯೂಸ್ ಮಾಡಿ ಮನೆಯೆಲ್ಲ ಮಾರ್ಕೊಳ್ಳೋ ಪರಿಸ್ಥಿತಿ ಬಂದಿತ್ತು ಅಂತ ಕೇಳ್ಪಟ್ಟೆ ನಾನು.
ಇಲ್ಲ, ಹಾಗಲ್ಲ, ಟೋಟಲಿ ಅದು ಏಕಾಂಗಿಯಿಂದ ಅಂತಲ್ಲ, ಏಕಾಂಗಿಗೆ ಇನ್ವೆಸ್ಟ್ ಮಾಡಿದ್ದು ಹೌದು. ಸೆಟ್ಟು ನೋಡಿದರೆ ಅದು
ಅಂದರೆ ಅವ್ರ ಮನೆಯಲ್ಲ ಶೂಟಿಂಗ್ ಮಾಡಿದ್ದಂತಲ್ವ ಸರ್ ಅದು?
ಇಲ್ಲ ಇಲ್ಲ ಇಲ್ಲ, ಬೇರೆ ಸೆಟ್ ಆಗಿದ್ದಾರೆ, ಸೆಪ್ರೇಟ್ ಸೆಟ್ ಆಗಿದೆ.
ಓ
ಆ ಏಕಾಂಗಿತನ ಬರಬೇಕಿದ್ದರೆ ಸೆಟ್ಟಿಗೆ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ. ಇದು ಹೀಗಿರಬೇಕು ಹೀಗಿರಬೇಕು ಅಂತೇಳಿ. ಆಮೇಲೆ ಪ್ರಕಾಶ್ ರೈ ಅವರು ಒಳ್ಳೆ ಜೋಡಿ ಅದು. ಇವರಿಗೆ ಪ್ರಕಾಶ್ ರೈ ಬೇಕು, ಒಂದು ಫೋನು ರೈ ಇದು ನಾಳೆ ಹೇಳಿ ಹೇಳಿ ಸರ್, ಅವರು ಅಲ್ಲಿಂದ ಹೇಳಿ ಸರ್, ಇಲ್ಲ ನಾಳೆ ಒಂದು 2 ಅವರ್ಸ್ ಕೆಲಸ ಇದ್ದರೆ ಬರಲಿಕ್ಕಾಗುತ್ತಾ?
ಕರೆಕ್ಟ್.
ಯಾಕೆ ಏನು ಎದ್ದು ಬರೋದೆ. ಆ ಟೈಮಿಗೆ ಅಲ್ಲಿ ಕೂತ್ಕೊಂಡಿರ್ತಾನೆ ರವಿಚಂದ್ರನ್ ಬರುವಾಗ ಪ್ರಕಾಶ್ ರೈ. ಅದು ನಂಬಿಕೆ ಅಂತ. ಆ ನಂಬಿಕೆ ಈವರೆಗೆ ಅವರಿಬ್ಬರನ್ನ ಸ್ನೇಹನ ಕಾಪಾಡ್ಕೊಂಡು ಬಂದಿದ್ದರು. ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿರ್ತಾರೆ, ಏಕಾಂಗಿಯಲ್ಲಿ ಒಳ್ಳೆ ಕ್ಯಾರೆಕ್ಟರ್ ಇದೆ.
ಹೌದು,
ಆಗ ನನಗೆ ಕಣ್ಣಿಗೆ ಕಾಣ್ತಾ ಇದ್ದಾರೆ, ಅಷ್ಟು ದೊಡ್ಡ ಸೆಟ್. ಪ್ರಕಾಶ್ ರೈ ಒಂದು ಕಡೆ ಒಬ್ಬರೇ ಕೂತ್ಕೊಂಡಿದ್ದಾರೆ, ರವಿಚಂದ್ರನ್ ಕೂಡ ಬಂದಿರಲಿಲ್ಲ. ಅಷ್ಟು ಪ್ರಾಂಪ್ಟಾಗಿ ಬರ್ತಾರೆ ಅಂತ. ಸ್ನೇಹ ಅಂದರೆ ಅದು
ನಿಜ
ಇವತ್ತಿಗಷ್ಟೆ. ರವಿಚಂದ್ರನ್ ಹೇಳಿದರೆ ಎಲ್ಲ ಕೆಲಸ ಬಿಟ್ಟು ಬರ್ತಾರೆ. ಅದು ಪ್ರೀತಿ.
ಪ್ರೀತಿ. ಆದರೆ ಅವರ ಸಿನಿಮಾಗಳು ಸರ್, ನಿರ್ದೇಶನ ಅಂತ ಬಂದಾಗ ಒಂದು ಟೈಮಲ್ಲಿ ಮಲ್ಲ ಮಾಡಿದ್ರು, ಹಠವಾದಿ ಮಾಡಿದ್ರು, ಆಮೇಲೆ ಡೈರೆಕ್ಷನ್ ನಿಲ್ಸೋಬಿಟ್ರಲ್ಲ ಸರ್, ಯಾಕೆ?
ಎಸ್. ಯಾರು?
ರವಿಚಂದ್ರನ್ ಅವರು.
ರವಿಚಂದ್ರನ್
ಹೌದಾ?
ಆ್ಯಕ್ಟ್ ಮಾಡಿದರೆ ಮಾತ್ರ ದುಡ್ಡು ಬರುತ್ತೆ ಅಂತೇಳಿ. ಅದಕ್ಕೇನು ಮೋಸ ಆಗಲ್ಲ. ಎಷ್ಟು ಕಮಿಟ್ಮೆಂಟ್ ಇದೆಯೋ ಅಷ್ಟು ಅಡ್ವಾನ್ಸು ಫುಲ್ ಅಮೌಂಟ್ ಬರೋದು ಅಂತೇಳಿ. ನಾನು ಕೇಳಿದೆ, ಸರ್ ನೀವು ಯಾಕೆ ಇದೆಲ್ಲ ಈ ರಿಯಾಲಿಟಿ ಶೋ ಇದು ಸಿನಿಮಾ? ಏನಿಲ್ಲ ರೀ, ನನಗೀಗ ದುಡ್ಡು ಬೇಕು. ಸೋತೋಗಿದ್ದಾನೆ ಸೋತೋಗಿದ್ದಾನೆ, ನಾಶ ಆಗ್ತಾ ಇದ್ದಾನೆ ಅಂತೇಳಿ ಜನ ಹೇಳ್ತಾರೋ, ನಾವು ಅವರಿಗೆ ನಾನು ಸವಾಲಾಕಿ ನಾನು ಒಳ್ಳೆ ಫಿಲ್ಮು ಕೊಡಬೇಕು, ಅಲ್ಲಿವರೆಗೆ ನಾನು ಆ್ಯಕ್ಟ್ ಮಾಡ್ತಾ ಇರಬೇಕು, ದುಡ್ಡು ಬರಬೇಕು, ಆ ದುಡ್ಡಿಂದ ಮತ್ತೆ ನಾನು ಸಿನಿಮಾ ಮಾಡ್ತೀನಿ. ನಾನು ನನ್ನ ಪೂರ್ತಿ ಸಿನಿಮಾನೇ, ಉದ್ಯೋಗನೇ ಸಿನಿಮಾ, ಪ್ರೊಫೆಷನ್. ಆದ್ದರಿಂದ ಮಧ್ಯದಲ್ಲಿ ಬ್ರೇಕ್ ಆದಾಗ ನಾನು ಹೋಗಿ ಅದರ ಮಧ್ಯೆ ಇನ್ನೊಂದು ಸ್ಟೋರಿ ನನಗೆ ಪಕ್ಕ ನೆನಪಾಗೋದಂದರೆ, ಅವರೊಂದು ಇದನ್ನು ಮಾರ್ತಾರೆ ಅಂತ ಒಂದು ದೊಡ್ಡ ಗುಲ್ಲಾಯಿತು ಇಲ್ಲಿ ರಾಜಾಜಿನಗರದಲ್ಲಿರುವ ಮನೇನ, ಅಂದರೆ ತಂದೆ ವೀರಸ್ವಾಮಿಯವರು ಇದ್ದ ಇದು ಮನೇನ, ಸ್ಟುಡಿಯೋದಲ್ಲಿ ಇಲ್ಲಿರೋದು, ಮಾರಿಬಿಟ್ಟು ಸಿನಿಮಾ ಮಾಡ್ತಾರೋ ಏನೋ ಅಂತ ಐಡಿಯಾ ಇರಲಿಲ್ಲ.
ಯಾವುದು ಸರ್? ಮನೆ. ಹಾಂ,
ಅಲ್ಲಿ ಯಾವುದದು ಹೊಸಕೆರೆಹಳ್ಳಿಯಲ್ಲಿ ಇದರ ಬೆಟ್ಟದ ಮೇಲೆ ಒಂದು ಇದು ಅಪಾರ್ಟ್ಮೆಂಟ್ ಇದೆಯಲ್ಲ, ಆ ಅಪಾರ್ಟ್ಮೆಂಟಿಗೆ ಹೋಗ್ತೇನೆ ಅಂತ ಹೇಳಿದರು. ನನ್ನ ಹತ್ರ ಮಾತಾಡ್ತಾ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿಗೆ ಹೋದಾಗ ಒಂದು ಕೆಲಸ ಮಾಡೋಣ, ನಾನೊಂದು ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡಿ ನಾವು ಒಂದು ಬೆಂಗಳೂರು ಸುತ್ತಾಡಿ ಅಲ್ಲಿ ಮೇಲೆ ಎಲ್ಲಿ ಹೆಲಿಪ್ಯಾಡ್ ಇದೆ
ಹೆಲಿಪ್ಯಾಡ್ ಇದೆ ಅಲ್ಲಿ ಮೇಲ್ಗಡೆ. ಹೌದು, ಅಪಾರ್ಟ್ಮೆಂಟಲ್ಲಿ ಮೇಲ್ಗಡೆ.
ಅಲ್ಲಿ ಹೋಗಿ ಇಳಿಯೋ ಅಂತೇಳಿ. ಅಲ್ಲ ಮಾತಾಡೋದು ಅಷ್ಟೇ. ಆಮೇಲೆ ಈಗ ನೋಡಿದ್ರೆ ಅವ್ರು ಅಲ್ಲೇ ವಾಸ, ಇಲ್ಲಿ ಆಫೀಸಿಗೆ ಸ್ಟುಡಿಯೋಕ್ಕೆಲ್ಲ ಬಂದು ಹೋಗ್ತಾರೆ ಅಷ್ಟೆ. ಇದು ಒಬ್ಬ ಏನು ಸಿನಿಮಾನ ಪ್ರೀತಿಸುವಂಥ ಒಬ್ಬ ದೊಡ್ಡ ವ್ಯಕ್ತಿಯ ಕನಸುಗಳಿರೋದು.
ಅಂದರೆ ಎಲ್ಲ ಥರನೂ ಇಂಡಸ್ಟ್ರಿಯಲ್ಲಿ ಒಂದು ಅವ್ರು ಪಾಲ್ಗೊಂಡ್ಬಿಟ್ಟಿದ್ದಾರೆ.
ಆ ಸಿನಿಮಾದಲ್ಲಿ ನಾಯಕ ನಟನಾಗಿರ್ಬೋದು, ನಿರ್ದೇಶಕ ಆಗಿರ್ಬೋದು, ನಿರ್ಮಾಪಕರಾಗಿ, ಆಮೇಲೆ ಕತೆಗಾರರಾಗಿ. ಜೊತೆಗೆ ನನಗೆ ಒಂದು ಮಾತು ಬರುತ್ತೆ ಸರ್, ಇದರಲ್ಲಿ ಒಂದು ಟೈಟಲ್ ಬರುತ್ತೆ, ಕನಸುಗಾರನ ಒಂದು ಕನಸು ಅಂತ.
ಕನಸು
ಅದು ನಿಜವಾಗ್ಲೂ ಕೇಳೋಕ್ಕೆ ಎಷ್ಟು ಚೆನ್ನಾಗಿದೆ.
ಇಲ್ಲ, ಆ ಪದ ಅದನ್ನು ಯೂಸ್ ಮಾಡುವಾಗ ಇನ್ನೊಂದು ಇದರಲ್ಲಿ ಅದನ್ನು ಯೂಸ್ ಮಾಡಿದರು. ಯಾವುದಂದರೆ ಅವರು ಬಯೋಗ್ರಫಿ ಬರೀಲಿಕ್ಕೆ ಶುರು ಮಾಡಿದರು.
ಓ
ಎಷ್ಟು ಒಳ್ಳೆಯ ಇದಲ್ಲ ಸಬ್ಜೆಕ್ಟ್, ರವಿಚಂದ್ರನ್ ಬಯೋಗ್ರಫಿ ಹೇಗಿರ್ಬೋದು ಅಂತೇಳಿ.
ನಿಜ,
ಅದು ಅಕ್ಷರಗಳೆಲ್ಲ ವಿಜುವಲ್ ಆಗಿ ತೋರಿಸ್ತೀನಿ ಅಂತ, ಅದು ಬೇರೆ, ಅದು ಬೇರೆ ಕನಸು.
ವಿಜುವಲ್ ಆಗಿ ಆ ಬಯೋಗ್ರಫಿ ಸಿನಿಮಾ ಮಾಡಬೇಕು ಅಂತ.
ಹಾಂ, ವಿಜುವಲ್ ಆಗಿ ನಾನು ತೋರಿಸ್ತೀನಿ ಅಂತ ಹಾಗೆ ಮಾಡಿದ್ದಾರೆ ಅವರು. ಅದರ ಎಂಥ ಇಂಟ್ರೊಡಕ್ಷನ್ನು, ಆಮೇಲೆ ಯಾವ ರೀತಿ ಅದನ್ನು ನಾನು ಮಾಡ್ತೀನಿ, ಅದರ ಚಾಕ್ಔಟ್ ಮಾಡಿಕೊಂಡು ಜಸ್ಟ್ ಇದು ಮಾಡ್ಕೊಳ್ತಾರೆ, ಮಾಡಿದ್ದಾರೆ.
ಓ ಸರ್, ಹಂಗಾರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಕುತೂಹಲ ಇದೆ ನನಗೊಂದೊಂದು. ಜೊತೆಗೆ ಸುಮಾರು ಜನ ನಾವು ಕುರುಕ್ಷೇತ್ರ ಸಿನಿಮಾ ನೋಡಿದ್ದೀವಿ, ಎಲ್ಲ ದೊಡ್ಡ ದೊಡ್ಡ ಅತಿರಥ ಮಹಾರಥರು ಒಂದೇ ಸಿನಿಮಾದಲ್ಲಿ ಕಾಣಿಸ್ಕೊಂಡಂಥ ಒಂದು ಸಿನಿಮಾ. ಈ ಸಿನಿಮಾದಲ್ಲಿ ರವಿಚಂದ್ರನ್ ಅವರು ಕೃಷ್ಣನ್ ಪಾತ್ರ ಮಾಡಿದ್ದಾರೆ. ಆದರೆ ಅಲ್ಲಿ ಅವರ ಪಾತ್ರ ಟ್ರೈಲರಲ್ಲಿ ಅವ್ರನ್ನ ನೋಡಿದಾಗ ಹೊಗಳಕ್ಕಿಂತ ಬೈದವರೇ ಸಿಕ್ಕಾಪಟ್ಟೆ. ಏನಿದು ರವಿಚಂದ್ರನ ಕೃಷ್ಣನ್ ಪಾಠ, ಸೂಟೇ ಆಗಲ್ಲ, ಸೆಟ್ಟೇ ಆಗಲ್ಲ. ಇದನ್ನು ಕೇಳಿದಾಗ ರಿಯಾಕ್ಷನ್ ಹೆಂಗಿತ್ತು ರವಿಚಂದ್ರನ್ ಅವ್ರಿಗೆ, ಹೇಗಿರ್ಬೋದು ಮನಸ್ಸಿಗೆ, ಆಮೇಲೆ ಚಿತ್ರಕ್ಕೆ ಎಷ್ಟು ಎಫೆಕ್ಟ್ ಆಯಿತು ಅದು? ಡಾಕ್ಟ್ರೆ, ರವಿಚಂದ್ರನ್ ಅವರು ಕುರುಕ್ಷೇತ್ರದಲ್ಲಿ ಕೃಷ್ಣನಾಗಿ ಕಾಣಿಸ್ಕೊಂಡಿದ್ದಾರೆ. ಆದರೆ ಎಲ್ರಿಗೂ ಮಾತುಕತೆ ಚರ್ಚೆ ಶುರುವಾಗಿದ್ದೆ ಅವ್ರ ಸೈಜಿಂದ. ಏನಪ್ಪ ಅದು, ಕೃಷ್ಣನ್ ನಾವು ಯಾವತ್ತೂ ತುಂಬ ಸ್ಲಿಮ್ ಆಗಿ ಸಿಕ್ಸ್ ಪ್ಯಾಕ್ಸ್ ಇರೋ ನೋಡಿರ್ತೀವಿ ಹೊರತು ರವಿಚಂದ್ರನ್ ಅವ್ರ ಥರ ಇಮ್ಯಾಜಿನ್ ಮಾಡ್ಕೊಂಡಿಲ್ವಲ್ಲ ಅಂತ ಸುಮಾರು ಜನರಿಗೆ ಅನಿಸಿದೆ. ಆದರೆ ಅವ್ರ ಪಾತ್ರ ಅಲ್ಲಿ ಆ್ಯಕ್ಟಿಂಗ್ ನೋಡಿದಾಗ ಹಂಗೆ ಅನ್ಸಲ್ಲ ಸಿನಿಮಾದಲ್ಲಿ. ಆದರೆ ಟ್ರೈಲರೆಲ್ಲ ನೋಡಿದಾಗ ಸ್ಟಾರ್ಟಿಂಗಲ್ಲಿ ಶಾಕ್ ಆಗಿದ್ದುಂಟು ಸುಮಾರು ಜನಕ್ಕೆ.
ಸುಮಾರು ಜನಕ್ಕೆಲ್ಲ, ಸ್ವತಃ ರವಿಚಂದ್ರನಿಗೆ ಶಾಕ್ ಆಗಿದೆ ಅದು.
ಓ
ಅದರ ಫೋಟೋ ಈ ಬ್ಲೂ ಪೂರ್ತಿ ಹೊಡೆದಿದೆ ಅಲ್ವಾ, ಅದ್ರ ಫೋಟೋ ನಂಗೆ ತೋರಿಸಿದ್ರು, ಇದು ಇದು ನಾನು ಅಂತೇಳಿ.
ಹೌದು ಹೌದು ಹೌದು, ನಿಜ.
ಸರ್ ಬ್ಯಾಡಿ ಸರ್, ಬ್ಯಾಡಿ ಸರ್, ಓ ಆ ಮೀಸೆಲ್ಲ ತೆಗೆದ ಅದು ಕಲ್ಪಿಸ್ಲಿಕ್ಕೆ ಆಗಲ್ಲ, ಬೇಡಿತ್ತು ಅಂತೇಳಿ.
ನೀವೇ ಅಂದ್ರೆ ಬೇಡ ಅಂತ.
ಇಲ್ಲ ನನಗೆ ಅನ್ನಿಸ್ತೀರಿ, ಆದರೆ ಆಗೋಯ್ತು, ಶೂಟಿಂಗೆಲ್ಲ ಆಗಿದೆ ಅಂತೇಳಿ. ಸೊ ಕೆಲವು ಗೊತ್ತಿರ್ತದೆ, ಒಂದು ಫಿಲ್ಮು ಫ್ಲಾಪ್ ಆಗ್ತದೆ ಅಂತಲೇ ಗೊತ್ತಿರ್ತದೆ, ಬಟ್ ಕೈ ಬಿಡೋಂಗಿಲ್ಲ ಅಂಥ ಪರಿಸ್ಥಿತಿಯಲ್ಲಿರ್ತಾರೆ. ಇದು ಅಷ್ಟೇ, ಪಾತ್ರ ಮಾಡೋದ್ರಲ್ಲಿ ಒಪ್ಕೊಂಡ್ಬಿಟ್ಟಿದ್ದೀವಿ, ಬಟ್ ಮಾಡದಿರುವಾಗ ಇರಲಿಕ್ಕಾಗಲ್ಲ ಅಂಥ ಪರಿಸ್ಥಿತಿಯಲ್ಲಿ ಅದು ಆಗಿರೋದು ಅಷ್ಟೇ.
ಆದರೆ ಸುಮಾರು ದಪ್ಪ ಇದ್ದಾರೆ ಅಂತ ಒಂದು ಕಾಮೆಂಟ್ಸು ಸರ್.
ಹಾಂ ಹಾಂ ದಪ್ಪ ಅಂದರೆ ಅವರಿಗೆ ಇದು ಬ್ಯಾಕ್ ಪೇಯ್ನ್ ಇದೆ, ಅವರೇ ಹೇಳಿರುವ ಪ್ರಕಾರ ಬ್ಯಾಕ್ ಪೇಯ್ನ್ ಇದೆ. ಆದ್ದರಿಂದ ವಾಕಿಂಗ್ ಆಗಲ್ಲ, ಆಮೇಲೆ ಎಕ್ಸಸೈಸ್ ಆಗಲ್ಲ, ಜಿಮ್ ಆಗಲ್ಲ, ತಿನ್ನೋದು ಇಷ್ಟು ರೀ, ಆದರೂ ಹೊಟ್ಟೆ ಬರುತ್ತೆ ಅಂತೇಳಿ ನಮ್ಮ ಹತ್ರ ಹೇಳ್ತಾರೆ ಅವರು.
ಓ,
ಅವರು ಹೇಳೋದು ಇಷ್ಟೇ ತಿನ್ನೋದು, ನೋಡಿದರೆ ಏನೋ ಭರ್ಜರಾಗಿ ತಿಂದ್ಬಿಟ್ಟು ಏನೋ ಕೂತ್ಕೊಂಡ್ಬಿಟ್ಟು ಏನಂತ ಅನಿಸ್ತಾರೆ. ಅದಲ್ಲ, ಅದು ಯಾಕೆ ಇದಾಯಿತು ಅಂತಂದರೆ ಈ ಕಾರಣ, ಯಾವುದು ಬ್ಯಾಕ್ ಪೇಯ್ನು ಸಮಸ್ಯೆ ಆಗಿರೋದು.
ಬ್ಯಾಕ್ ಪೇನ್ ಇರೋದ್ರಿಂದ
ಹೇಗಾದರೂ ಮಾಡಿ ಹೊಟ್ಟೆ ಇಳಿಸ್ಬೇಕು ಅಂತ ಅವರಿಗೆ ಯೋಚನೆ ಬಂದ್ಬಿಡ್ತು. ಯೋಚನೆ ಬಂದಾಗ ಇದ್ದಕ್ಕಿದ್ದಾಗೆ ಸ್ಕ್ರಿಪ್ಟ್ ಸಮೇತ, ಅಂದರೆ ಪ್ಯಾಡು ಪೆನ್ನು ಇದೇ ಏನೇನಿದೆ ಅವರು ಒಂದು ಸಿನಿಮಾಕ್ಕೆ ಉಪಯೋಗಿಸುವಂಥದ್ದು ಎಲ್ಲವನ್ನು ಕಾರ ಹಾಕಿ ಸೀದಾ ಮೈಸೂರಿಗೆ ಹೋದರು. ಮೈಸೂರು ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿ ಒಂದು ಇದಿದೆ ಅಂತೆ, ಏನು ಈ ಬಾಡಿ ಹೆಚ್ಚು ಹೆಚ್ಚು ಹೊಟ್ಟೆ ಇರುವವರನ್ನು ತಗ್ಗಿಸುವಂಥ ಒಂದು ಜಾಗ, ಇಂಡಸ್ ವ್ಯಾಲಿ ಅಂತ ಅದಕ್ಕೆ ಹೆಸರು, ಇಂಡಸ್ ವ್ಯಾಲಿ.
ಇಂಡಸ್ ವ್ಯಾಲಿ.
ಸೊ ಹೋಗಿ ಅಲ್ಲಿ ಅಡ್ಮಿಟ್ ಆದರು. ಇವರ ಉದ್ದೇಶ ಇದ್ದಿದ್ದೇನೆಂದರೆ ಅಲ್ಲಿ ಅಡ್ಮಿಟ್ ಆಗಿ ಸ್ಕ್ರಿಪ್ಟ್ ಬರೀತಾ ಇರೋಣ ಅಂತ, ಆರಾಮಾಗಿ ಅಲ್ವ ಅಲ್ವ, ಏಕಾಂತ ಇರುತ್ತೆ, ಒಳ್ಳೆ ಲೊಕೇಶನ್, ಸೊ ಅಲ್ಲಿ ಸ್ಕ್ರಿಪ್ಟ್ ಕಂಟಿನ್ಯೂ ಮಾಡ್ಬೋದು ಅಂತೇಳಿ ರವಿಚಂದ್ರನ್ ಯೋಚನೆ ಮಾಡಿದರೆ ಹಾಗೆ.
ಅಲ್ಲ, ಅದು ಸರಿ, ಒಳ್ಳೆ ಲೊಕೇಶನು.
ಅಲ್ಲಿ ಹೋದ ಮೇಲೆ ಗೊತ್ತಾಗಿದ್ದೇನೆಂದರೆ ಈ ಕಷಾಯ ಕೊಡುವ ಹಿಂಸೆ, ಕಷಾಯ ಬೆಳಿಗ್ಗೆ ಬೆಳಗ್ಗೆ ಮಧ್ಯಾಹ್ನ ಸಂಜೆ.
ಓ, ಈ ಸುಮಾರು ಬೇರೆ ಬೇರೆ ನಾವು ನೋಡಿರ್ತೀವಲ್ಲ ಡಾಕ್ಟ್ರೆ, ಕರೆಸಿ ಕರೆಸಿ ಮನೆಗೆ ಕರೆಸ್ಬಿಟ್ಟು ಇಷ್ಟಿಷ್ಟು ಜ್ಯೂಸ್ ಕೊಡ್ತಾರೆ ಎರಡೆರಡು.
ಹಾಂ ಹೌದೌದು ಹೌದೌದು ಕೊಡ್ತಾರೆ. ಅದು ಬೇಡ ಅಂತ ಹೇಳಲಿಕ್ಕೆ ಆಗಲ್ಲ, ಇವರು ಹೋಗಿರೋದೇ ಆ ಕಾರಣಕ್ಕೆ, ಹೊಟ್ಟೆ ಇಳಿಸಲಿಕ್ಕೆ ಬೇಕಾಗಿ. ಅದಕ್ಕೆ ತಕ್ಕಾಗಿನ ಮೆಡಿಸಿನ್ ಕೊಡಲಿಕ್ಕೆ ಶುರು ಮಾಡಿದರು. ಕಷಾಯ ಎಸ್ಪೆಷಲಿ ಇವರಿಗೆ ಅದು ಸಾಧ್ಯನೇ ಆಗಿಲ್ಲ. ಒಂದು 2 ದಿವಸ ನೋಡಿದರು, ಇಲ್ಲಿ ಈ ಕಡೆ ಹೊಟ್ಟೆನೂ ಇಳಿಯಲ್ಲ, ಕಷಾಯನೂ ತಗೊಳ್ಳಿಕ್ಕಾಗಲ್ಲ, ಆಮೇಲೆ ಸ್ಕ್ರಿಪ್ಟು ಮುಂದುವರಿಯಲ್ಲ ಅಂತೇಳಿ ಅಲ್ಲಿಂದ ಎದ್ದು ಹೋಗಿ ಈ ಕಡೆ ಒಂದು ಹೋಟೆಲಲ್ಲಿ ಎಳ್ದೆ ಕೆಳೆದು ಹೋಗ್ಬಿಟ್ರು. ಈ ಕಡೆ ಒಂದು ಹೋಟ್ಲು ಯಾವುದು ವಿಷ್ಣುವರ್ಧನ್ ಹೋಗಿ ಉಳ್ಕೊಳ್ತಾ ಇದ್ರು, ಆ ಹೋಟ್ಲಲ್ಲಿ ರೂಮ್ ಮಾಡಿ ಅಲ್ಲಿ ಆರಾಮಾಗಿ ಅಲ್ಲಿ ಒಂದು ಕಾಟೇಜ್ ಒಳಗಿನ ಇದು, ಗೆಸ್ಟ್ ಬರಲಿಕ್ಕೆ ಗೆಸ್ಟ್ಗಳು ಇರುವಂಥದ್ದು, ಆಮೇಲೆ ಪರ್ಸನಲ್ ರೂಮು ಅಂತೇಳಿ. ಈ ಡಬಲ್ ಇದಿದೆಯಲ್ಲ ಕ್ಯಾರವನ್, ಅಂದರೆ ಗೆಸ್ಟ್ಗಳ ಹತ್ರ ಮಾತಾಡಲಿಕ್ಕೆ ಒಂದು ಡೋರು, ಇನ್ನೊಂದು ಇದಕ್ಕೆ ಪರ್ಸನಲ್ ಇದಕ್ಕೆ.
ಹಾಂ ಹೌದು, ಕರೆಕ್ಟು. ಅವ್ರ ಪರ್ಸನಲ್ ಸ್ಪೇಸ್ಗೊಂದು.
ಸೊ ಅಂಥದ್ದು ಒಂದು ರೂಮು ಅರೇಂಜ್ ಮಾಡಿ ಅಲ್ಲಿ ಸ್ಕ್ರಿಪ್ಟ್ ಬರೆದ್ರು ಅಂತ ಇರೋದು ನನ್ನ ಹತ್ರ ಹೇಳಿರೋದು. ಇದು ರವಿಚಂದ್ರನ್ ಅವರ ಹೊಟ್ಟೆಯ ಕತೆ.
ಅಂದರೆ ಬ್ಯಾಕ್ ಪೇನ್ ಇದ್ದೇ ಸುಮಾರು ಜನಕ್ಕೆ ನಾವು ನೋಡಿರ್ತೀವಿ.
ಹೌದೌದು,
ಸೊ ಅದು ಆ ಕಾರಣ ನಮಗೆ ಹೊಟ್ಟೆ ಕಮ್ಮಿ ಆಗಲ್ಲ.
ಅದು ಆ ಸುಮಾರು ಜನ ನಾಯಕ ನಟರಾಗಿರಲ್ಲ,
ಅದು ನಿಜ.
ಇವರು ನಾಯಕ ನಟ ಆಗಿರೋದಕ್ಕೆ ನಮಗೆ ಹೊಟ್ಟೆ ಹೊತ್ಕೊಂಡು ತಿರುಗಾಡ್ತಾರಂತ ಒಂದು ಬೇರೆ ಲೂಸಾಗಿ ಮಾತಾಡೋದಂಥದ್ದು. ಅವರ ಸಮಸ್ಯೆ ಅವ್ರಿಗೆ ಗೊತ್ತು, ಆಡಿಯನ್ಸ್ ಸಮಸ್ಯೆ ಆಡಿಯನ್ಸಿಗೆ ಗೊತ್ತು.
ಹೌದು, ಖಂಡಿತವಾಗ್ಲೂ ಸರ್. ಆ್ಯಂಡ್ ಎಷ್ಟೇ ಸಿನಿಮಾ ಮಾಡಿದ್ರು ಅವರು ತಮ್ಮ ಮಕ್ಕಳ ವಿಷಯಕ್ಕೆ ಬಂದಾಗ ರವಿಚಂದ್ರನ್ ಅವರು ಅವ್ರನ್ನ ಯಾವುದೇ ಒಂದು ಸೂಪರ್ ಹಿಟ್ ಸಿನಿಮಾ ಕೊಡೋಕ್ಕಾಗಲಿಲ್ಲ, ಅವ್ರ ಮಕ್ಕಳ ಕೈಲಿ ಕೊಡ್ಸೋಕ್ಕಾಗಲಿಲ್ಲ ಅನ್ನೋ ಒಂದು ಮಾತಿದೆ.
ನೋವಿದೆ ಯಾವತ್ತೇ.
ಮನೋರಂಜನ್ ಅವರು ಸಿನಿಮಾ ಮಾಡ್ತಾನೆ ಇದ್ದಾರೆ, ಸುಮಾರು 3-4 ಸಿನಿಮಾ ಮಾಡಿದ್ದಾರೆ.
ಎಸ್ ಎಸ್ ಎಸ್
ವಿಕ್ರಮ್ ಅವರು ಲಾಂಚ್ ಆಗಿದ್ದಾರೆ ಹೀರೋ ಆಗಿ. ಆದರೆ
ಅದಕ್ಕೆ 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 ಏನು ಹೇಳೋದು ಇದಾ?
ಎಂಥ ಅಪ್ಪ, ಕ್ರೇಜಿ ಸ್ಟಾರ್ ಕನ್ನಡ ಚಿತ್ರರಂಗದಲ್ಲಿ ಅತ್ತ ಒಬ್ಬ ರವಿಚಂದ್ರನ್ ಮತ್ತೊಬ್ಬ ಇಲ್ಲ. ರವಿಚಂದ್ರನ್ ಸಾಟಿ.
ಹೌದು.
ಅಂಥವ್ರ ಮಕ್ಕಳಿಗೆ ಒಂದು ಒಳ್ಳೆ ಸಿನಿಮಾ ಮಾಡಲಿಕ್ಕೆ ಆಗಲ್ಲ. ರವಿಚಂದ್ರನ್ ಹೇಳೋದು ಇನ್ನೊಬ್ಬರ ಹತ್ರ ಹೋಗಿ ಆ್ಯಕ್ಟ್ ಮಾಡಿ, ಯಾರಾದರೂ ಕರೆದ್ರೆ ಹೋಗಿ, ಆರಾಮಾಗಿ ಹೋಗಿ, ನಿಮಗೆ ಸಿನಿಮಾ ಲೈಫ್ ಅಂದರೆ ಏನು ಅಂತ ಗೊತ್ತಾಗಲಿ ನಿಮಗೆ. ನಾನು ಅಪ್ಪನ ಪ್ರೀತಿ ಇರ್ಬೋದು, ಅದನ್ನು ನಾನು ಸಿನಿಮಾದಲ್ಲಿ ನಿಮಗೆ ತೋರಿಸ್ಬಿಟ್ಟು ಅದನ್ನು ರಿಸಲ್ಟ್ ತೊಗೊಂಡು ಸಿನಿಮಾ ಮಾಡಲಿಕ್ಕೆ ಆಗಲ್ಲ. ನೀವು ಹೋಗಿ ಅನುಭವಿಸಿ, ಅನುಭವಿಸಿ ಅಂದರೆ ನಿಮಗೆ ಅನುಭವ ಬರಲಿ ಅಂತ, ಮಕ್ಕಳು ಒಂದು ಎಕ್ಸ್ಪೀರಿಯೆನ್ಸ್ ಆಗಲಿ ಅಂತೇಳಿ. ನನ್ನ ಜೊತೆ ಕಲಿಯೋ ಪಾಠಕ್ಕಿಂತ ಹೊರಗಿನವರ ಜೊತೆ ಪಾಠ ಕಲಿಯೋದು ತುಂಬ ಅನುಕೂಲ ಆಗಿರ್ತದೆ. ಅದು ಏನಾಗ್ತದೆ, ಸೋತರು ನಿನಗೆ ಪಾಠ ಅದು. ಯಾವುದೇ ಸಿನಿಮಾದಷ್ಟೇ. ಫಸ್ಟ್ ಫಿಲ್ಮು ಸೋತಾಗ ಮಗನಿಗೆ ಅಡ್ವೈಸ್ ಮಾಡಿದ್ದು ರವಿಚಂದ್ರನ್ ಆ ಥರ, ಸೋತು ಇದು ನಿನಗೆ ಪಾಠ, ಹೇಗೆ ಸೋಲ್ತದೆ ಒಂದು ಸಿನಿಮಾ, ನೀನು ಹೇಗೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಿ ಆಗಿಲ್ಲ ಅಂತ ನಿನಗೆ ಗೊತ್ತಾಗುತ್ತೆ. ಸೊ ಇದನ್ನು ಇಂಪ್ರೂವೈಸ್ ಮಾಡ್ಕೊ ಅಂದರೆ ಇದನ್ನು ಸೋಲಿನ ದವಡೆಯಿಂದ ಹೇಗೆ ಪಾರಾಗೋದು ಅಂತ ಯೋಚನೆ ಮಾಡು, ಅದು ಮಾಡ್ತಾ ಹೋಗು, ನಿನಗೆ ಗೆಲುವು ಬಂದೇ ಬರ್ತದೆ ಅಂತ.
ಅಂದರೆ ನಾವು ನೋಡ್ತೀವಿ ಸರ್, ಸುಮಾರು ನಟರು, ದೊಡ್ಡ ದೊಡ್ಡ ಒಂದು ಹೆಸರಿರುವಂಥ ನಟರು, ಅವರ ಮಕ್ಕಳು ಇಂಡಸ್ಟ್ರಿಗೆ ಬಂದಾಗ ಜನ ಅವ್ರನ್ನ ಸ್ವೀಕರಿಸಲ್ಲ. ಅದು ಯಾವುದೇ ಕಾರಣದಿಂದ ಆಗಿರ್ಬೋದು, ಅಥವಾ ಅವ್ರ ನಡವಳಿಕೆ ಆಗಿರ್ಬೋದು, ಅಥವಾ ಅವ್ರ ಆ್ಯಕ್ಟಿಂಗ್ ಮಾಡೋಂಥ ರೀತಿ ಆಗಿರ್ಬೋದು.
ತುಂಬ ತುಂಬ ನಮ್ಮಲ್ಲಿ ಕನ್ನಡದಲ್ಲಿ ತುಂಬ ಜನ ಇದ್ದಾರೆ. ಅವ್ರ ತಮ್ಮನೇ ತಗೋತಾರೆ, ಬಾಲಾಜಿ, ಈಶ್ವರ್ ಆಗಿಲ್ಲ.
ಬಾಲಾಜಿ,
ಎಷ್ಟು ದುಡ್ಡು ಬೇಕಿದ್ರು ಖರ್ಚು ಮಾಡಲಿಕ್ಕೆ ರೆಡಿ ಇದ್ದರು ಅಣ್ಣನಾಗಿ ರವಿಚಂದ್ರನ್, ಆಗಿಲ್ಲ. ಆಮೇಲೆ ಬಾಬು, ರಣಸಿಂಗ್ ಬಾಬುಗಂತ ಬೇಕಾ ಡೈರೆಕ್ಟ್ರು ಆದಿತ್ಯ.
ಆದಿತ್ಯ ಅವ್ರನ್ನ ಲಾಂಚ್ ಮಾಡಿ.
ಇನ್ನೊಂದು ಡೆಡ್ಲಿ ಸೋಮ ಒಂದು ಸಿನಿಮಾ ಬರಬೇಕಾಯ್ತು ಅವರನ್ನು ಎತ್ತಲಿಕ್ಕೆ. ಆಮೇಲೆ ಇನ್ನೂ ಇದ್ದಾರೆ, ತುಂಬ ಜನ ಇದ್ದಾರೆ ಆ ಥರ. ಆಗಲ್ಲ. ಅದರಲ್ಲಿ ಸಕ್ಸಸ್ ಆಗಿರೋದಂದರೆ ಅಣ್ಣವರ ಕುಟುಂಬ, ಅದು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ.
ಓ ಹೌದು ಸರ್, ಕರೆಕ್ಟ್,
ಒಂದು 3 ಸಿನಿಮಾ ಅಣ್ಣವರ ಹೆಸರಲ್ಲಿ ಹೋಗ್ಬೋದು, ನಾಲ್ಕನೇದು ಹಾಗೆ ಹೋಗ್ಲಿಕ್ಕೆ ಆಗಲ್ಲ, ಅವರ ಸ್ಟಫ್ ಇರಲೇಬೇಕಾಗುತ್ತೆ.
ಖಂಡಿತವಾಗ್ಲು.
ಅದೆಲ್ಲ ಇತ್ತು, ಆ ಮೂರಿಗಿತ್ತು.
ಅಂದರೆ ಅವರಲ್ಲಿ ನಾವು ಒಂದು ಇಂಪ್ರೂವ್ಮೆಂಟ್ಸ್ ನೋಡ್ತೀವಿ ಹೋಗ್ತಾ ಹೋಗ್ತಾ, ಸಿನಿಮಾ ಹೋಗ್ತಾ ಹೋಗ್ತಾ.
ಹೌದು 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 ಹೌದು. ಫಸ್ಟ್ ನೋಡಿದ್ದೇ ರಾಜ್ಕುಮಾರ್ ಮಕ್ಕಳು ಅಂತೇಳಿ ಹೆಸರು ಹಾಕಿದ್ದಕ್ಕೆ ಶಿವಣ್ಣ ಅಂತೇಳಿ ಹಾಕ್ಬೋದಿತ್ತು, ಅಥವಾ ಬೇರೆ ಒಂದು ಹೆಸರು, ಶಿವ ರಾಜ್ಕುಮಾರ್ ಯಾಕೆ, ರಾಘವೇಂದ್ರ ರಾಜ್ಕುಮಾರ್ ಯಾಕೆ, ಪುನೀತ್ ರಾಜ್ಕುಮಾರ್ ಯಾಕೆ ಅಂದರೆ ರಾಜ್ಕುಮಾರ್ ಮಕ್ಕಳು ಬರ್ತಾ ಇದ್ದಾರೆ, ನೀವು ಸ್ವೀಕಾರ ಮಾಡಿ ಅಂತೇಳಿ ಅದು ಇಂಟ್ರೊಡಕ್ಷನ್. ಆಮೇಲೆ ಅದು ಬೇಕಾಗಿಲ್ಲ. ದರ್ಶನ್, ತೂಗುದೀಪ, ಆಮೇಲೆ ಇಲ್ಲ ದರ್ಶನ್ ಈಗ ಎಸ್ ಸಂಜೀವ್ ಇತ್ತು, ಸುದೀಪ್ ಆದರು.
ತೂಗುದೀಪ ಅನ್ನೋದು ಕರೆಕ್ಟ್, ಸುದೀಪ್ ಸಂಜೀವ್ ಅಂತ ಇತ್ತು.
ಸೊ ಅದ್ರದ್ದು ಕಲ್ಚಿಕೊಳ್ಳೋದಿದೆಯಲ್ಲ, ಅದು ತುಂಬ ಕಷ್ಟ. ಇದು ಎತ್ಕೊಳ್ಳಿಕ್ಕೆ ಆಗಲ್ಲ.
ಈಗ ನಾವು ಜಗ್ಗೇಶ್ವರ ಮಗ ನೋಡಿದ್ವಿ, ಗುರುರಾಜ್ ಅವರು ಒಂದು ಸಿನಿಮಾ ಮಾಡಿದ್ರು, ಆಮೇಲೆ ಕಾಣಿಸ್ತಿಲ್ಲ ಅವರು.
ಹೌದು, ಆಗಲ್ಲ ಆಗಲ್ಲ, ಕಷ್ಟ ಇದೆ, ಕಷ್ಟ ಇದೆ. ಅವ್ರ ಮಕ್ಕಳಿಗೂ ಕಷ್ಟ, ತಂದೆಗೂ ಕಷ್ಟ.
ಸರ್, ಮಲ್ಲ ಸಿನಿಮಾ
ಅಲ್ಲಲ್ಲ, ಇದೆಲ್ಲ ಬಂದಿರೋದು ಯಾಕೆಂದರೆ ಮಲ್ಲ ಸಿನಿಮಾನ ಅಟ್ ಎನಿ ಕಾಸ್ಟ್ ನಾನು ಗೆಲ್ಲಿಸ್ತೀನಿ, ಆ ಕಾನ್ಫಿಡೆನ್ಸ್ ಇದೆಯಲ್ಲ, ಆ ಕಾನ್ಫಿಡೆನ್ಸೇ ರವಿಚಂದ್ರನ್ ನಮಗೀಗ ಕಾಣ್ತಾ ಇರೋದು.
ಹಾಂ ಹೌದು. ಹ್ಞೂ. ಈ ಮಲ್ಲ ಸಿನಿಮಾ ಸುಮಾರು ಜನ, ನಾವು ರವಿಚಂದ್ರನ್ ಅವರ ನಿರ್ದೇಶನ ಅಂತ ಬಂದಾಗ ಅವ್ರಿಗೊಂದು ಕಲೆ ಇದೆ ಸರ್, ಬೇರೆ ಬೇರೆ ಭಾಷೆಯಿಂದ ಹೀರೋಯಿನ್ಸ್ನ ಕರ್ಕೊಂಬರ್ತಾರೆ. ಅವ್ರು ಯಾರ ಹೇಳೋದಂಗೆ ಯಾರೋ ಒಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ರವಿಚಂದ್ರನ್ ಅವ್ರ ಬಗ್ಗೆ, ನಾನು ಕೇಳ್ತಾ ಇದ್ದೆ, ಯಾರೋ ಒಬ್ಬ ನಿರ್ದೇಶಕ ಬೇರೆ ಭಾಷೆಯಿಂದ ಹೋಗಿ ಹೀರೋಯಿನ್ನ, ಅದು ಟಾಪಲ್ಲಿ ಉತ್ತುಂಗದಲ್ಲಿರುವಂಥ ಹೀರೋಯಿನ್ನ ಕರ್ಕೊಂಬರ್ತಾರೆ ಅಂದರೆ ಅದು ರವಿಚಂದ್ರನ್ ಅವ್ರ ಕೈಲಿ ಮಾತ್ರ ಸಾಧ್ಯ ಅಂತ. ಮಲ್ಲಾದಲ್ಲೂ ನಾವು ನೋಡ್ತೀವಿ, ಕನ್ನಡದ ನಟಿ ಅಲ್ಲ, ಬೆಂಗಾಲಿ ನಟಿ. ರವಿಚಂದ್ರನ್ ಅವರು ಈ ಸಿನಿಮಾದಲ್ಲಿ ಪ್ರಿಯಾಂಕಾ ಉಪೇಂದ್ರ ಅವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ ನಾಯಕಿಯಾಗಿ.
ಎಸ್,
ಸೊ ಮುಂದೆ ಹೇಗೆ ಡಾಕ್ಟ್ರೆ, ಪ್ರಿಯಾಂಕಾ ಉಪೇಂದ್ರ ಅವರು ಕನ್ನಡ ಇಂಡಸ್ಟ್ರಿಗೆ ಬಂದಿದ್ದು ಹೇಗೆ?
ಬಂದಿರೋದು ಉಪೇಂದ್ರ ಸಿನಿಮಾದಲ್ಲೇ.
ಹೌದು, ಆ H2O ಮಾಡಿದ್ರು.
ಹಾಂ, ಹೂವೇ ಹೂವೇ, ಅದು ಹಾಡಿಗಿಂತ ಹೆಚ್ಚಾಗಿ ವಿಜುವಲ್ ಇದೆಯಲ್ಲ, ಆಕೆಯ ಕಾಸ್ಟ್ಯೂಮ್ ಆಗಿರಲಿ.
ಹೌದು, ಹ್ಞೂ ನಿಜ.
ನಿಜವಾದ ಒಬ್ಬ ನಾಯಕಿಯನ್ನು ನಾವು ನೋಡಿದ್ದಲ್ಲಿ ಒಂದು ಒಂದು ಹಾಡಿನಲ್ಲೇ ಒಂದು ನಾಯಕಿಯನ್ನು ಎಸ್ಟಾಬ್ಲಿಷ್ ಮಾಡಿಬಿಡ್ತಾರೆ ಉಪೇಂದ್ರ. ಬಹುಶಃ ಆ ಹಾಡನ್ನು ನೋಡಿನೇ ಆಯ್ಕೆ ಮಾಡ್ಕೊಂಡಿರಬೇಕು ರವಿಚಂದ್ರನ್ ಅವರು.
ರವಿಚಂದ್ರನ್.
ಸೊ ಮುಗ್ಧೆ ಮತ್ತು ಅಭಿನಯ ಚತುರೆ ಇದೆಲ್ಲ ಕಂಡುಕೊಂಡು ಆಯ್ಕೆ ಮಾಡ್ಕೊಂಡಿದ್ರು. ಅಷ್ಟರಲ್ಲೇ ಆಕೆ ನಮ್ಮ ಕನ್ನಡದ ಬೆಂಗಳೂರಿನ ಸೊಸೆಯಾಗಿದ್ದರು ಅಲ್ವಾ.
ಹ್ಞೂ
ಸೊ ಹಾಗೆ ಇಲ್ಲಿ ಏನು ಬೆಂಗಾಳಿಂದ ಬಂದಿದ್ದು ಅಂತೇಳಿ ತಳ್ಳಿ ಹಾಕೋಂಗಿಲ್ಲ. ಈಗ ನನ್ನನ್ನು ಕೇರಳದವ ಅಂತೇಳಿ ಹೇಳಿಬಿಟ್ರೆ ಕಷ್ಟ ಆದಿತ್ತು.
ಇಲ್ಲ ಸರ್, ಯಾಕೆ ಅಂತಂದರೆ ನಾವು ಪ್ರಿಯಾಂಕಾ ಅವ್ರನ್ನ ಮಾತಾಡಿಸಿದಾಗ ಅವ್ರು ಮಾತಾಡೋದು ಕನ್ನಡ ಎಷ್ಟು ಚೆನ್ನಾಗಿದೆ ಅಂತಂದರೆ ಅವ್ರು ನಿಜವಾಗ್ಲೂ ಕನ್ನಡದವರೇ, ಅವ್ರು
ಖಂಡಿತ ಅಲ್ಲ. ಇವತ್ತಿಗೂ ಎಷ್ಟು ಜನಕ್ಕೆ ಸರಿ ಕನ್ನಡ ಮಾತಾಡಲಿ ಬರಲ್ಲ.
ನಿಜ, ಖಂಡಿತ
ಪಿ ಸುಶೀಲನಿಗೆ ಸಾಧ್ಯನೇ ಇಲ್ಲ. ಎಷ್ಟು ಸಾವಿರ ಆಡಿದ್ದಾರೆ, ಬರಲ್ಲ.
ಹೌದು
ಕಲಿಬೇಕೆಂಬ ಉತ್ಸಾಹ ಬೇಕು ಮತ್ತು ಇದು ಅನಿವಾರ್ಯ. ಇಲ್ಲಿ ಕನ್ನಡದ ಹುಡುಗನ ಮದುವೆ ಆಗಿರೋದ್ರಿಂದ ಪ್ರಿಯಾಂಕೆಗೆ ಅನಿವಾರ್ಯ ಮತ್ತು ಅನಿವಾರ್ಯತೆಯನ್ನು ಆರಾಮಾಗಿ ಸ್ವೀಕಾರ ಮಾಡಿಕೊಂಡ್ರು. ಅವರ ಮಕ್ಕಳಲ್ಲಿ ಎಷ್ಟು ಚೆಂದ ಮಾತಾಡ್ತಾರೆ ಗೊತ್ತಾ?
ಸರ್. ಆ ಒಂದು ಸಂಸ್ಕೃತಿ ಕೊಟ್ಟಿರಲ್ಲ ಸರ್ ಮಕ್ಕಳಿಗೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಎಲ್ಲರೂ, ಪ್ರತಿಯೊಬ್ಬರು.
ಸೂಪರ್ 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 ಆಗಿದೆ.
ಅವರು ಯಾವ್ದಾರ ಒಂದು ವಿಡಿಯೋಲಿ.
ಸೌಜನ್ಯ, ಅವರ ಸೌಜನ್ಯತೆ ಇದೆ ಅಲ್ಲ ಮಕ್ಕಳು.
ಹೌದು,
ಮೆರಿಬೋದಿತ್ತು, ದೊಡ್ಡದಾಗಿ ಮೆರಿಬೋದಿತ್ತು.
ಉಪೇಂದ್ರ ಅವ್ರ ಮಕ್ಕಳು
ಅಪ್ಪ ಯಾವ ಸ್ಟಾರ್, ಸೂಪರ್ ಸ್ಟಾರ್ ಅಂತ ಅವರ ಮಕ್ಕಳಾಗಿ ಎಷ್ಟು ಸೌಜನ್ಯದಿಂದ ಮಾತಾಡ್ತಾರೆ ಅಂದರೆ ಖುಷಿಯಾಗುತ್ತಪ್ಪ.
ನಿಜ.
ಎಸ್, ಅದು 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 ಸಂಸ್ಕಾರ ಅಂತೇಳಿ ಬಂದಿರೋದು ಅಲ್ಲಿಂದ. ಹಾಗೆ ಬಂದ ಈ ಹುಡುಗಿಯನ್ನು ಇವರು ನಾಯಕಿಯನ್ನಾಗಿ ಮಾಡಿ, ಅಂದರೆ ಸೌಂದರ್ಯ ತೋರಿಸೋ ಭರದಲ್ಲಿ ಬೇರೆ ಏನೇನೋ ಮಾಡಲಿಕ್ಕೆ ಹೋಗಿ ಸಮಸ್ಯೆ ಆಯಿತು. ಆ ಸಮಸ್ಯೆ ಹಾಡಿನ ರೂಪದಲ್ಲಿ ಬಂತು. ಹಾಡನ್ನು ಇನ್ನೊಂದು ಯಾವುದೋ ಸಿನಿಮಾದಲ್ಲಿ ಹಾಕಿದರು. ಇಲ್ಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡ್ಬಿಟ್ಟು ಎಮ್ಮ ಎಮ್ಮ ಅಂತ ಹಾಡನ್ನು ತೋರಿಸಿದರು.
ಎಮ್ಮು ಎಮ್ಮು ನೋಡ್ದೆ ನೋಡ್ದೆ, ಎಮ್ಮು ಎಮ್ಮು ನೋಡ್ದೆ ನೋಡ್ದೆ, ನೋಡ್ಬಾರ್ದನ್ನ ನಾ ನೋಡ್ದೆ.
ಬಟ್ ಅಲ್ಲಿ ಎಲ್ಲೂ ಕೂಡ ಉಪೇಂದ್ರ ಇನ್ವಾಲ್ವ್ ಆದ ಇಲ್ಲ. ಇವರು ಯೋಚನೆ ಮಾಡಿರ್ಬೋದು, ಉಪೇಂದ್ರನ ಎಲ್ಲ ಆದ್ರೂ ನೋವಾಗುತ್ತೋ ಅಂತ ಸ್ನೇಹಿತನಾಗಿ ಇರ್ಬೋದು.
ಅಂದರೆ ಅವ್ರ ಮನಸ್ಸಿಗೆ ನೋವಾಗತ್ತನೋ ಈ ರೀತಿ ವಿಜುವಲ್ಸ್ ಹಾಕಿದ್ರೆ ಅಂತ.
ಆದರೆ ಉಪೇಂದ್ರದ್ದಿಲ್ಲ. ನಾಯಕಿ ಅಂತೇಳಿ ಆದಮೇಲೆ ಅಲ್ಲಿ ಬಿಟ್ಟಿದ್ದೇನೆ ಅಷ್ಟೇ. ಅವರು ನಾಯಕಿ, ಅವರು ಹೇಗೆ ಪ್ರೆಸೆಂಟ್ ಮಾಡ್ತಾರೋ ಅದು ಅವರಿಗೆ ಆಯ್ಕೆಗೆ ಅಂತೇಳಿ ಅವರು ಹಾಗೆ ಇದು ಮಾಡ್ಕೊಳ್ತಾರೆ. ಆಮೇಲೆ ಈಗ ಗೊತ್ತಿದೆಯಲ್ಲ, ಒಬ್ಬ ಸೂಪರ್ ಸ್ಟಾರ್ ಮಿಸ್ಸಸ್ ಅಂತೇಳಿ ಗೊತ್ತಿದೆಯಲ್ಲ, ಆ ಗೊತ್ತಿರೋ ಇದಕ್ಕೆ ಇಬ್ಬರು ಪರಸ್ಪರ ಅರ್ಥಕೊಂಡೇ ಮಾಡಿರುವಂಥ ಒಂದು ಸಿನಿಮಾ ಅದು.
ನಿಜ.
ಅಲ್ಲಿ ಎಲ್ಲೂ ತಕರಾರು ಬರಲಿ, ಕಾಂಟ್ರವರ್ಸಿ ಆಗಲಿ, ಏನೂ ಆಗಿಲ್ಲ.
ಅಂದರೆ ಆ ಜನರಿಗೆ ಅದು ಮನ್ಸಿಗೆ ತುಂಬ ಹತ್ತಿರ ಆಗ್ಬಿಡುತ್ತೆ ಬಂದಂಥ ವಿಜುವಲ್ಸು.
ಹೌದೌದು, ಹೌದು.
ನನಗೆ ಫಸ್ಟ್ ಹಾಫಲ್ಲಿ ನೋಡ್ತಿದ್ದಂಗೆ ಡಾಕ್ಟ್ರೆ, ಜನರು ಒಂದು ಸಪ್ರೇಟ್ ಒಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ ಈ ಸಿನಿಮಾ.
ಹ್ಞೂ,
ಸೊ ನಾವೇ ಅಲ್ಲಿದ್ದೀವಿ, ಓಕೆ ಮಲ್ಲ ಹಿಂಗೆ, ಮಲ್ಲನ ಮಗ ಶಿವ ಈ ರೀತಿ, ಅವನ್ ಮಲ್ಲ ಹೇಗಿರ್ತಾರೆ ಅವರ ಮಗನ ಕ್ಯಾರೆಕ್ಟ್ರು, ಮತ್ತು ಅದೇ ರವಿಚಂದ್ರನ್ ಅವ್ರ ದ್ವಿಪಾತ್ರ ಅಲ್ವಾ.
ಹೀಗೆ.
ಸೊ ಒಂಥರ ಆಪೋಸಿಟು, ಡೆಡ್ ಆಪೋಸಿಟ್ ಅವರು.
ಎಸ್ ಎಸ್ ಎಸ್,
ಅವ್ರಿಗೆ ಹೂವು ಕಂಡ್ರೆ ತುಂಬ ಇಷ್ಟ, ಇವ್ರಿಗೆ ಹೂವು ಅಂದ್ರೇ ಆಗಲ್ಲ. ಅವರು ದೇವರು ಅಂದ್ರೆ ಇಷ್ಟ, ಇವ್ರು ದೇವರು ಅಂದ್ರೆ ಗೊತ್ತಿಲ್ಲ. ಸೊ ಈ ರೀತಿ ಆದಾಗ ಪ್ರಿಯಾಂಕಾ ಉಪೇಂದ್ರ ಅವ್ರದ್ದು ಟ್ರಾನ್ಸ್ಫಾರ್ಮೇಷನ್, ಆ ಕ್ಯಾರೆಕ್ಟರ್ ಟ್ರಾನ್ಸ್ಫಾರ್ಮೇಷನ್ ಫಸ್ಟು ಫಾರಿನಿಂದ ಬಂದಾಗ ಹೇಗಿರ್ತಾರೆ, ಆಮೇಲೆ ರವಿಚಂದ್ರನ್ ಜೊತೆ ಮಾತಾಡಿದಾಗ ಎಷ್ಟು ಬದಲಾಗ್ತಾರೆ.
ಹೌದು.
ಆಮೇಲೆ ಇದರಲ್ಲಿ ಸ್ಪೆಷಲ್ ಕ್ಯಾರೆಕ್ಟ್ರು ನೆನೆಸ್ಕೊಳ್ಳೇಬೇಕು ಉಮಾಶ್ರೀ ಅವ್ರನ್ನ, ಮೋಹನ್ ಅವ್ರನ್ನ, ಸ್ವಾಮಿ ಅವ್ರನ್ನ, ಎಸ್ ಎಲ್ ಸ್ವಾಮಿ ಅವ್ರನ್ನ. ಸರ್ ಮೋಹನ್ ಅವರು ಸಂಭಾಷಣೆ ಕೂಡ ಅವ್ರದ್ದೇನೆ. ಸೊ ಎಷ್ಟು ಖುಷಿ ಇರುತ್ತೆ ಸರ್ ನೋಡೋಕ್ಕೆ.
ಇಲ್ಲ, ಅದು ಮೋಹನ್ ಈಗಿಂದ ಅಂತಲ್ಲ, ತುಂಬ ತುಂಬ ವರ್ಷಗಳಿಂದ ಜೊತೆಲಿದ್ದವರೇ. ಎಲ್ಲಿ ಎಲ್ಲಿ ರವಿಚಂದ್ರನ್ ಇರ್ತಾರೋ ಅಲ್ಲಿ ಮೋಹನ್ ಇದ್ದೇ ಇರ್ತಾರೆ, ಇದ್ದೇ ಇರ್ತಿದ್ರು. ಈಗ ಈ TV serial ಇದೆಲ್ಲ ವರ್ಕ್ ಆಗಿರೋದ್ರಿಂದ ಪರಸ್ಪರ ಅವರಿಗೂ ಕೆಲಸ ಮಾಡಲಿಕ್ಕೆ ಆಗ್ತಾಯಿಲ್ಲ, ಇವರು ಕರೀಲಿಕ್ಕೂ ಆಗ್ತಾಯಿಲ್ಲ ಅಂಥ ಪರಿಸ್ಥಿತಿಯಲ್ಲಿದ್ದಾರೆ. ಬಟ್ ಇದರ ಸಂಭಾಷಣೆಯೂ ಒಂದು ಪ್ಲಸ್ ಪಾಯಿಂಟ್ ಇದರದ್ದು, ಅಲ್ಲ ಮೋಹನ್ ಬರೆದಿರೋದು. ಮೋಹನ್ ಸಾಮಾನ್ಯದ ಆಸಾಮಿ ಅಲ್ಲ, ಅದು ತುಂಬ ದೊಡ್ಡ ಯಾವುದೋ ಹೈಟ್ನಲ್ಲಿರುವಂಥ ಆಸಾಮಿ ಆತ.
ಹೌದು,
ಸೊ ಅದರಿಂದಲೇ ರವಿಚಂದ್ರನ್ ಅವರು ತನ್ನ ಜೊತೆ ಇಟ್ಕೊಂಡಿದ್ದರು. ಅದೇ ಥರ ಇಟ್ಕೊಂಡಿದ್ದ ಒಬ್ಬ ಸಂಗೀತ ನಿರ್ದೇಶಕ L N. Shastri.
ಹಾಂ, ಎಲ್ ಎನ್ ಶಾಸ್ತ್ರಿ ಅವರು,
L N. Shastri ಮನೆ ಮಗ. ಅಲ್ಲಿಗಿಂತ ಹೆಚ್ಚಾಗಿ ಸುಮಾ ಶಾಸ್ತ್ರಿ, ಅವಳು ಸಂಗೀತವನ್ನು ಅರ್ದು ಕುಡಿದಂತಹ ಒಬ್ಬ ಕಲೆಗಾತಿ ಆಕೆ. ಅಲ್ಲಿ ಹೆಚ್ಚಾಗಿ ಇರ್ತಿದ್ದಿದ್ದು ಈ ರಾಜಾಜಿನಗರ ಸ್ಟುಡಿಯೋದಲ್ಲಿ ಸುಮಾ ಶಾಸ್ತ್ರಿ ಅವರು. ಇವರು ಸಂಗೀತ ಮೊದಲು ರವಿಚಂದ್ರನ್ ಸ್ವತಃ ಸಂಗೀತ ನಿರ್ದೇಶಕನಾಗೋ ಮೊದಲು ಅವ್ರಿಗೆ ಏನು ಬೇಕೋ ಅದೆಲ್ಲವನ್ನು ಮಾಡ್ತಾಯಿದ್ದಿದ್ದು L N. Shastri.
L N Shastri sir ಅವರ ವಾಯ್ಸು ಕೂಡ ಎಷ್ಟು ಚೆನ್ನಾಗಿ ಸೂಟ್ ಆಗುತ್ತೆ ರವಿಚಂದ್ರನ್ ಅವ್ರಿಗೆ, ಹೊಂದ್ಕೊಡುತ್ತೆ.
L N. Shastri ತುಂಬ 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 ಕರೆಕ್ಟಾಗಿ ಸೆಟ್ಟಾಗಿದೆ. ಸೊ ಅದು ಬೇರೆ ಫ್ಯಾಮಿಲಿ ಅಲ್ಲ, ಒಂದೇ ಫ್ಯಾಮಿಲಿಯಾಗೆ ಜೀವನ ಮಾಡಿದವರು.
ಹೌದು,
ಸೊ ಒಂದು ಹಂತದಲ್ಲಿ ಒಂದು ದೊಡ್ಡ ಮನೆ ಕಟ್ಟಿದ್ದರು ಶಾಸ್ತ್ರಿ. ಆ ಮನೆಗೆ ನಾನು ಹೋಗಿದ್ದೆ, ಒಂದು 3 ಫ್ಲೋರ್ನ ಮನೆ. ಅದು ಹೋದ ಟೈಮ್ ಆ ಥರ ಸರಿ ಇರಲಿಲ್ಲ, ಅವ್ರಿಗೆ ಕ್ಯಾನ್ಸರ್ ಫೈನಲ್ ಸ್ಟೇಜಿಗೆ ಬಂದಿತ್ತು. ಹೋಗಿದ್ದೆ, ಮಾತಾಡಿಸಿದೆ, ಮಾತಾಡಿಸಿ ಬರೆದೆ. ಅದು ಸ್ವಲ್ಪ ಬೇಜಾರಾಯಿತು ಸುಮಾ ಶಾಸ್ತ್ರಿ ಅವರಿಗೆ, ಯಾಕೆ ಗೊತ್ತಿಲ್ಲ. ಬಟ್ ಅಂದರೆ ಒಂದು ಈಗ ಶಿವಣ್ಣ ಕ್ಯಾನ್ಸರ್ ಆಯಿತು, ಎಲ್ಲರಿಗೂ ಹೇಳ್ಬಿಟ್ಟಿದ್ದಾನೆ. ನಾನು ಒಳ್ಳೇದಿರುವಾಗ, ನಾನು ಆರೋಗ್ಯದಿಂದಿರುವಾಗ ಹೇಗಿದ್ದೀನೋ ಅದೆಲ್ಲರಿಗೂ ಗೊತ್ತು. ನಾನು ನನ್ನ ಕ್ಯಾನ್ಸರ್ ಪೀಡಿತನಾಗಿ ನಾನು ಅದನ್ನು ಗೆದ್ದುಕೊಂಡು ಬರ್ತೀನಿ ಅಂತೇಳಿ ಜಗತ್ತಿಗೆ ಹೇಳಿದರು ಶಿವಣ್ಣ.
ಅಂದರೆ ನೀವು ಎಲ್ ಎನ್ ಶಾಸ್ತ್ರಿ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ಬರೆದಿದ್ದು ಅವ್ರಿಗೆ ಇಷ್ಟ ಆಗಲಿಲ್ಲ,
ಅದು ಮೋಸ್ಟ್ಲಿ ಅದೇ ಇರಬೇಕು ಅಂತ ಅನಿಸುತ್ತೆ. ಅಂದರೆ ಫೋಟೋ ಹಾಕ್ಕೊಂಡ್ಬಿಟ್ಟಿದೆ.
ಅವರ ಫೋಟೋ ಹಾಕಿ
ಆ ಫೋಟೋ ಅಂದರೆ ಹೊಟ್ಟೆ ಇದಾಗಿತ್ತು. ಈಗ ಇವರು ನಮ್ಮ ಇವರು ಇದ್ದಲ್ಲ ಹರೀಶ್ ರೈ, ಸೊ ಆ ಥರ ಪಕ್ಕದಲ್ಲಿ ಅವ್ರ ಮಿಸ್ಸಸ್ ಕೂತಿಸಿ ಒಂದು ಫೋಟೋ ತೆಗೆಸಿದ್ದೆ.
ಹರೀಶ್ ರೈ.
ಅದು ಅಂಥದ್ದೇನೋ ಕಾರಣ ಇರಬೇಕು, ನನಗೆ ಗೊತ್ತಿಲ್ಲ. ವಿನಾಕಾರಣ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೋವಾಗಿದೆ ಅವರಿಗೆ. ಸೊ ಅದು ಅವ್ರು ತೀರ್ಕೊಂಡ್ರು ಅವರು.
ಸೊ ಒಟ್ಟಿನಲ್ಲಿ ಮಲ್ಲ ಸಿನಿಮಾ ಎಷ್ಟೇ ಸೂಪರ್ ಹಿಟ್, ಬಾಕ್ಸ್ ಆಫೀಸಲ್ಲಿ ಎಷ್ಟೇ ಹಿಟ್ ಆಯಿತೋ ಜನರಿಗೂ ಮನಸ್ಸಿಗೂ ಅಷ್ಟೇ ಹತ್ತಿರ ಆಗಿದೆ ಸಿನಿಮಾ.
ಹೌದು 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 ಹೌದು. ಜನರು ಆ್ಯಕ್ಸೆಪ್ಟ್ ಮಾಡಿಕೊಂಡು ಹಿಟ್ ಲಾಸ್ಟಿಗೆ ರವಿಚಂದ್ರನ್ ಏನು ಹೇಳಿದರು ಆರಂಭದಲ್ಲಿ, ಅದು ಫಸ್ಟಿಗೆ ನಾನು ಅಟ್ ಎನಿ ಕಾಸ್ಟ್ ಇದನ್ನು ಹಿಟ್ ಮಾಡ್ತೀನಿ, ನನಗೆ ಸಕ್ಸಸ್ಫುಲ್ ಫಾರ್ಮುಲಾ ಗೊತ್ತಿದೆ ಅಂತೇಳಿ ಹೇಳಿದ್ದು, ಅಲ್ಲಿ ಸಕ್ಸಸ್ ಆಯಿತು. ಆಮೇಲಿನ ಏನಾಯಿತು ಅಂತ ಅದೆಲ್ಲ ಬೇಕಾಗಿಲ್ಲ. ಮಲ್ಲಕ್ಕೆ ಸೀಮಿತವಾಗಿ ಮಾತ್ರ ಈ ಮಾತು ಆ್ಯಕ್ಸೆಪ್ಟ್ ಮಾಡಿಕೊಂಡು ರವಿಚಂದ್ರನ್ ಅವರ ಈ ಮಾತು ನಾನು ಆ್ಯಕ್ಸೆಪ್ಟ್ ಮಾಡ್ಬೋದು.
ಓಕೆ ಡಾಕ್ಟ್ರೆ, ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ಮಲ್ಲ ಸಿನಿಮಾ ಬಗ್ಗೆ ಮಾತಾಡಿದ್ವಿ, ರವಿಚಂದ್ರನ್ ಅವ್ರ ಬಗ್ಗೆ ಮಾತಾಡಿದ್ವಿ. ಸೊ ಹಾಗೆ ಆದರೆ ತೆರೆ ಹಿಂದೆ ಬಂದಂಥ ಸ್ಟೋರಿ ಹೇಗೆ ಹುಟ್ಕೊಳ್ತು, ಹೇಗಾಯಿತು, ಎಷ್ಟೋ ವಿಷಯಗಳು ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟ್ರೆ, ಧನ್ಯವಾದಗಳು.
Thank you.
ಆದರೆ ಒಂದೇ ಒಂದು ಪ್ರಶ್ನೆ ಬಿಟ್ಬಿಟ್ಟೆ ಡಾಕ್ಟ್ರೆ, ನೀವು ನೆಕ್ಸ್ಟ್ ಟೈಮ್ ಅವರು ರವಿಚಂದ್ರನ್ ಅವ್ರು ಸಿಕ್ಕಿದಾಗ ಮಂಜಿನ ಹನಿ ಯಾವಾಗ ರಿಲೀಸ್ ಆಯ್ತು ಅಂತ ಕೇಳಿ ನೋಡಿ.
ಏನಪ್ಪ? <laughs> ಖಂಡಿತ ಖಂಡಿತ, ಇದು ನಮ್ಮ ಕರ್ತವ್ಯ ಕೂಡ.
ಧನ್ಯವಾದ. ಓಕೆ, ಧನ್ಯವಾದಗಳು ಡಾಕ್ಟ್ರೆ.
ಖಂಡಿತ ತಿಳಿಸ ಇನ್ನೊಂದು ಸಂದರ್ಭದಲ್ಲಿ ಖಂಡಿತ ಖಂಡಿತ.
ಅದೊಂದು ಪರ್ಸನಲ್ ಕ್ವಶನ್ ಇದು.
Yes yes, thank you, thank you.
okay, ಧನ್ಯವಾದಗಳು doctor. So ವೀಕ್ಷಕರೇ, ಇದಾಗಿತ್ತು ಮಲ್ಲ ಸಿನಿಮಾದ ವಿಶ್ಲೇಷಣೆ. ಆ್ಯಂಡ್ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.